ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ನಮ್ಮ ರಾಜ್ಯದಲ್ಲಿ ಅಂದರೆ karnatakaದಲ್ಲಿ congress ಸರ್ಕಾರ ಜಾರಿ ಬಂದ ಮೇಲೆ ಪಂಚಮ ಯೋಜನೆಗಳನ್ನು ಜಾರಿ ಮಾಡಿತ್ತು congress ಸರ್ಕಾರ. ಪಂಚಮ ಯೋಜನೆಗಳ ಬೆನ್ನಲ್ಲೇ B P L card ಹೊಂದಿದವರಿಗೆ ಅಕ್ಕಿಯ ಬದಲು ಓನ್ಲಿ ಅಂದರೆ ಕೇವಲ ಐದು ಕೆ ಜಿ ಅಕ್ಕಿ ಕೊಟ್ಟು ಐದು ಕೆ ಜಿಯ ಹಣ ಕೊಡುವ ನಿಯಮವನ್ನು ಜಾರಿ ಮಾಡಿತ್ತು. ಅದನ್ನು ಅನ್ನಭಾಗ್ಯ ಯೋಜನೆ ಎಂದು ಕೂಡ ಹೇಳಿಕೊಂಡಿತ್ತು congress ಸರ್ಕಾರ. ಈಗ ಅದ B P L ಕಾರ್ಡ್ದಾರರಿಗೆ ಶಾಕಿಂಗ್ ಸುದ್ದಿಯೊಂದು ಕಾದಿದೆ. ಅದೇನೆಂದರೆ B P L card ಹೊಂದಿರುವಂತಹವರಿಗೆ ಭರ್ಜರಿ ಸುದ್ದಿ ಕೊಟ್ಟಿದೆ. ಇನ್ಮುಂದೆ ಅಕ್ಕಿಯ ಬದಲು ಅಂದರೆ ಆ ದುಡ್ಡು ಬದಲು ಅಕ್ಕಿಯ ಬದಲು ಈಗ ದಿನಸಿಗಳನ್ನು ನೀಡಲು ಚಿಂತನೆ ನಡೆಸಿದೆ ಸರ್ಕಾರ. ಹೌದು, ಅದೇನೆಂದರೆ ಆಹಾರ ಇಲಾಖೆ ಈಗಾಗಲೇ ಚಿಂತನೆಯೊಂದನ್ನು ನಡೆಸಿದೆ. ರಾಜ್ಯ congress ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯೋಜನೆ ಅನ್ನಭಾಗ್ಯ ಯೋಜನೆ. ಇಷ್ಟು ದಿನ ಅನ್ನಭಾಗ್ಯ ಯೋಜನೆಯ ಐದು ಕೆಜಿ ಅಕ್ಕಿಯ ಬದಲಾಗಿ ಅವರವರ ಖಾತೆಗೆ ಐದು ಕೆಜಿಯ ಅಕ್ಕಿಯ ಹಣವನ್ನು ನೀಡಲಾಗಿತ್ತು ರಾಜ್ಯ ಸರ್ಕಾರ. ಈಗ ಅಕ್ಕಿಯ ಹಣದ ಬದಲಾಗಿ ತೊಗರಿಬೇಳೆ ಅಥವಾ ತಾಳಿ ಎಣ್ಣೆ ಅಥವಾ ಸಕ್ಕರೆ, ಉಪ್ಪು ನೀಡಲು ಆಹಾರ ಇಲಾಖೆ ಈಗಾಗಲೇ ಚಿಂತನೆ ನಡೆಸಿದೆ ಎನ್ನಲಾಗುತ್ತಿದೆ. ಈ ಕುರಿತು ಸಂಪೂರ್ಣವಾದಂತಹ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋನು ಪೂರ್ತಿಯಾಗಿ ನೋಡಿ. ಇಷ್ಟು ದಿನ ಅಕ್ಕಿಯ ಹಣವನ್ನು ಖಾತೆಗೆ ಹಾಕುತ್ತಿತ್ತು ರಾಜ್ಯ ಸರ್ಕಾರ. ಆದರೆ ಖಾತೆಗೆ ಹಣ ಹಾಕಿದರೆ ಆ ಹಣವನ್ನು ಮನೆಯ ಯಜಮಾನ ಅಥವಾ ಮಕ್ಕಳು ಯಾರೋ ಒಬ್ಬರು ಕುಟುಂಬದ ಸದಸ್ಯರು ಆ ಹಣವನ್ನು ಡ್ರಾ ಮಾಡಿಕೊಂಡು ಇತರ ಖರ್ಚಿಗೆ ಬಳಸಿಕೊಳ್ಳುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಫಲಾನುಭವಿಗಳ ಬೇಡಿಕೆಯಂತೆ ಹೆಚ್ಚುವರಿಯಾದಂತಹ ಐದು ಕೆಜಿಯ ಅಕ್ಕಿಯ ಹಣವನ್ನು ಬದಲು ದಿನಸಿ ನೀಡಲು ಈಗಾಗಲೇ ಆಹಾರ ಇಲಾಖೆ ಚಿಂತನೆ ನಡೆಸಿದೆ. ಒಂದು ಕುಟುಂಬದಲ್ಲಿ ನಾಲ್ವರು ಅಥವಾ ಐವರು ಸದಸ್ಯರಿದ್ದರೆ ಕೆಜಿಗೆ ಮೂವತ್ನಾಲ್ಕು ರೂಪಾಯಿಯಂತೆ ಪ್ರತಿ ಸದಸ್ಯರಿಗೆ ನೂರ ಎಪ್ಪತ್ತು ರೂಪಾಯಿ, ಅಂದರೆ ನಾಲ್ಕು ಸದಸ್ಯರಿದ್ದರೆ ನೂರ ಎಪ್ಪತ್ತು ರೂಪಾಯಿ ಸೇರಿ ಆರುನೂರ ಎಂಬತ್ತು ರೂಪಾಯಿ ಖಾತೆಗೆ ಈಗಾಗಲೇ ವರ್ಗಾವಣೆ ಮಾಡುತ್ತಿತ್ತು ರಾಜ್ಯ ಸರ್ಕಾರ. ಅದರ ಬದಲು ತೊಗರಿಬೇಳೆ, ಸಕ್ಕರೆ, ತಾಳಿ ಎಣ್ಣೆ, ಉಪ್ಪು ನೀಡಲು ಇದಕ್ಕಿಂತ ಕಡಿಮೆ ಹಣ ವೆಚ್ಚವಾಗುತ್ತದೆ. ಈ ನಿಟ್ಟಿನಲ್ಲಿ ಚರ್ಚೆ ನಡೆದು ಹಣಕಾಸು ಇಲಾಖೆ ಈಗಾಗಲೇ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದೆ. ರಾಜ್ಯದ ತೊಗರಿ ಮಂಡಳಿ ಮತ್ತು ಸಕ್ಕರೆ ನಿರ್ದೇಶನಾಲಯ karnataka ಆಯಿಲ್ ಫೆಡರೇಷನ್ ನೊಂದಿಗೆ ಆಹಾರ ಇಲಾಖೆಯು ಸಭೆ ನಡೆಸಿದ್ದು ಮತ್ತು ಟೆಂಡರ್ ಮೂಲಕ ಗುಜರಾತ್ನಿಂದ ಉಪ್ಪು ತರಿಸಿಕೊಳ್ಳಲು ಈಗಾಗಲೇ ಆಹಾರ ಇಲಾಖೆಯು ಚಿಂತನೆ ನಡೆಸಿದೆ ಎನ್ನಲಾಗುತ್ತಿದೆ. ಮತ್ತು ರಾಜ್ಯದಲ್ಲಿರುವಂತಹ B P L ಪಡಿತರ ಅಂದರೆ ರೇಷನ್ ಕಾರ್ಡ್ ದಾರರ ಪೈಕಿ ಶೇಕಡ ತೊಂಬತ್ಮೂರರಷ್ಟು ಫಲಾನುಭವಿಗಳು ಐದು ಕೆಜಿ ಹೆಚ್ಚಿನ ಅಕ್ಕಿ ಹಣದ ಬದಲು ಬೇಳೆ, ಸಕ್ಕರೆ, ಉಪ್ಪು, ಎಣ್ಣೆ ನೀಡಲು ಬೇಡಿಕೆ ಇಟ್ಟಿದ್ದು, ಇದಕ್ಕೆ ಸ್ಪಂದಿಸಿ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದಿದೆ ರಾಜ್ಯ ಸರ್ಕಾರ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.